ಸಂತೋಷ್ ಮಾಡ ಅಂತ ಫಿದಾಯಿ ಸಿನಿಮಾದ ನಿರ್ದೇಶಕ. ಈ ಮುಂಚೆ ಜೀಟಿಗೆ ಅಂತ ಸಿನಿಮಾ ಮಾಡಿದೆ, ಅದಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂದಿತ್ತು, ಆಮೇಲೆ ರಾಜ್ಯ ಪ್ರಶಸ್ತಿ ಬಂದಿತ್ತು. ಓಕೆ, ಇವಾಗ ನಾವು ಫಿದಾಯಿ ಸಿನಿಮಾದ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಜೊತೆ ಇರುವವರು ನಿಮ್ಗೆಲ್ಲರಿಗೂ ಗೊತ್ತು, ಹಿರಿಯ ನಟ ಶರತ್ ಲೋಹಿತಾಶ್ವ ಸರ್. ಹಾಗೆ ಅವರ ಪಕ್ಕದಲ್ಲಿರುವವರು ಪುಷ್ಪರಾಜ್ ಬೋಳಾರ್ ಅಂತ, ಅವರು ತುಳುನಾಡಿನ ಪ್ರಸಿದ್ಧ ಕಲಾವಿದರು. ಇವರು DBC Shekhar ಅಂತ, ಅವರು ಬರಹಗಾರರು, ನಮ್ಮ ಸಿನಿಮಾಕ್ಕೆ ಸಂಭಾಷಣೆಯನ್ನು ಬರೆದಿದ್ದಾರೆ. ಪಕ್ಕದಲ್ಲಿರುವ ರವಿ ವರ್ಕಾಡಿ ಅಂತ ನಮ್ಮ ಸಿನಿಮಾದ ನಿರ್ವಹಣೆಯನ್ನು ಅವರು ನಿಭಾಯಿಸಿದ್ದಾರೆ, ಅವರು ನಟರು ಕೂಡ. ಹಾಗೆ ತುಂಬಾ ಸಂತೋಷದ ಒಂದು ಸುದ್ದಿಯನ್ನು ನಿಮ್ಮಲ್ಲಿ ಹೇಳಬೇಕು, ತಿಳಿಸ್ಬೇಕು, ನಿಮ್ಮ ಜೊತೆ ಹಂಚಬೇಕು ಅಂತ ನಾವಿದ್ದೀವಿ. ಈ ಕರ್ನಾಟಕದ ಬೆಂಗಳೂರು ಚಲನಚಿತ್ರೋತ್ಸವದಲ್ಲಿ ಬೆಸ್ಟ್ ಸೆಕೆಂಡ್ ಕನ್ನಡ ಸಿನಿಮಾ ಪ್ರಶಸ್ತಿ ವಿಜೇತ ನಮ್ಮ ಫಿದಾಯಿ ಸಿನಿಮಾ ಚಿತ್ರಮಂದಿರಕ್ಕೆ ಆದಷ್ಟು ಬೇಗ ನಾವು ತಲುಪಿಸುವ ಒಂದು ನಿಟ್ಟಿನಲ್ಲಿ ಇವತ್ತು ಅದರ ಆ ಡೇಟನ್ನು ಅನೌನ್ಸ್ ಮಾಡಲಿಕ್ಕೆ ಬೇಕಾಗಿ ನಾವು ಸೇರ್ಕೊಂಡಿದ್ದೇವೆ. ಈ ಮುಂಚೆ ಈ ಸಿನಿಮಾ ಕೋಲ್ಕತ್ತಾ ಫಿಲ್ಮ್ ಫೆಸ್ಟಿವಲಲ್ಲಿ, ಶಿಮ್ಲಾ ಫಿಲ್ಮ್ ಫೆಸ್ಟಿವಲಲ್ಲಿ, ಜಾರ್ಖಂಡ್ ಫಿಲ್ಮ್ ಫೆಸ್ಟಿವಲಲ್ಲಿ ನಮ್ಮ ಭಾಗವಹಿಸಿ ಒಂದು ಪ್ರಶಸ್ತಿಯನ್ನು ಪಡೆದಿತ್ತು. ಇದೀಗ ಸದ್ಯ ಕ್ಯಾಲಿಫೋರ್ನಿಯಾ ಫಿಲ್ಮ್ ಫೆಸ್ಟಿವಲಲ್ಲಿಯೂ ನಮ್ಮ ಸಿನಿಮಾ ಭಾಗವಹಿಸ್ತಾ ಇದೆ. ಇನ್ನೊಂದು ಸಂತೋಷ ಸುದ್ದಿ ಅಂದರೆ, ಬ್ಯಾಂಗ್ಳೂರ್ ಫಿಲ್ಮ್ ಫೆಸ್ಟಿವಲಲ್ಲಿ ಎರಡು ಕ್ಯಾಟಗರಿಯಲ್ಲಿ, ಕನ್ನಡ ಮತ್ತು ಇಂಡಿಯನ್ ಕ್ಯಾಟಗರಿಯಲ್ಲಿ ಸ್ಪರ್ಧಿಸಿದ ಮೊದಲ ತುಳು ಸಿನಿಮಾ ಫಿದಾಯಿ ಸಿನಿಮಾ. ಅಂತಹ ಒಂದು ಗೌರವ ಕೂಡ ಫಿದಾಯಿ ಸಿನಿಮಾಕ್ಕೆ ಸಿಕ್ಕಿದೆ. ಹಾಗೆ ಬ್ಯಾಂಗ್ಳೂರ್ ಫಿಲ್ಮ್ ಫೆಸ್ಟಿವಲಲ್ಲಿ ಒಂದು ತುಳು ಸಿನಿಮಾಕ್ಕೆ ಎರಡು ಅವಾರ್ಡ್ಗಳು ಸಿಕ್ಕಿರೋದು ಇದುವೇ ಪ್ರಪ್ರಥಮ, ನಮ್ಮ ಸಿನಿಮಾ ಮತ್ತು ದಸ್ತಕ್ ಸಿನಿಮಾ. ಅದು ಬಹಳ ಸಂತೋಷ. ಅಂದರೆ ತುಳು ಸಿನಿಮಾ ಇನ್ನು ಮುಂದೆ ಒಳ್ಳೆಯ ಹೆಜ್ಜೆಯನ್ನಿಟ್ಟು ಮುಂದೆ ಹೋಗ್ತಾ ಇದೆ. ಆ ಒಂದು ಸಮಯದಲ್ಲಿ ನಾವು ಸೇರಿದ್ದೇವೆ. ಈ ಸಿನಿಮಾ ಒಂದು ಕೂಟು ಕುಟುಂಬಕ್ಕೆ, ಹೌದು, ಕೂಟು ಕುಟುಂಬಕ್ಕೆ ಒಂದು ಈಗಿನ ಹೊಸ ತಲೆಮಾರಿನ ಒಂದು ಸಂಪ್ರದಾಯಸ್ಥ ಮನೆಗೆ ಹೊಸ ತಲೆಮಾರಿನ ಒಂದು ಹುಡುಗಿ ಮದುವೆಯಾಗಿ ಸೊಸೆಯಾಗಿ ಬಂದಾಗ ಅಲ್ಲಿ ಫಿದಾಯಿ ಎಂಬ ಒಂದು ನಮ್ಮ ಹಳೆ ನಿಮ್ಗೆ ಗೊತ್ತಿರ್ಬೋದು, ಹೊರಗೆ ಕೂತ್ಕೊಳ್ಳೋ ಮುಟ್ಟಾದ್ರೆ ಲೇಡೀಸ್ ಹೊರಗೆ ಕೂತ್ಕೊಳ್ಳುವಂತಹ ಪದ್ಧತಿ ಇರುವಂತಹ ಮನೆಗೆ ಒಂದು ಹೊಸ ತಲೆಮಾರಿನ ಸೊಸೆ ಬಂದಾಗ ಏನೆಲ್ಲ ಆಗುತ್ತೆ, ಕೊನೆಗೆ ಈ ಮನೆ ಯಜಮಾನನಾಗಿ ಭೋಜನ ಶರತ್ ಸರ್ ಮಾಡುವ ಕ್ಯಾರೆಕ್ಟರ್ ಏನು ಡಿಸಿಷನ್ ತೆಗಿತಾರೆ ಅಂತ ಹೇಳೋದು ಈ ಸಿನಿಮಾದ ಒಂದು ಕಥಾ ಹಂತ, ಕತೆ.
ಆಮೇಲೆ ನಮ್ಮ ವಿಶ್ವಾಸ, ನಂಬಿಕೆ, ಆಚಾರ ಇದು ಯಾವುದು ಭಂಗ ಬರದೆ, ಇದಕ್ಕೆ ಯಾವುದು ಧಕ್ಕೆ ತರದೆ ಭೋಜನ್ನ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ತೀರ್ಮಾನ ತೆಗಿತಾರೆ. ಅದೇ ಇದರ ಒಂದು ಹೈಲೈಟ್. ಖಂಡಿತವಾಗಿಯೂ ನೀವು ಈ ಸಿನಿಮಾವನ್ನ ಒಂದು ನಿಮ್ಮ ಪತ್ರಿಕೆ ಮೂಲಕ ನಮ್ಗೆ ಒಳ್ಳೆಯ ಒಂದು ಸಪೋರ್ಟ್ ಕೊಡಬೇಕು ಅಂತ ಹೇಳ್ತಾ ಇದ್ದೇನೆ. ನೆಕ್ಸ್ಟ್ ಈ ಸಿನಿಮಾದ ಬಗ್ಗೆ ಮಾತಾಡಲಿಕ್ಕೆ ಶರತ್ ಸರ್ ಅನ್ನ ಹ್ಯಾಂಡ್ ಓವರ್ ಮಾಡ್ತೇನೆ.
ಮಂಗಳೂರಿನ ಎಲ್ಲ ಪತ್ರಕರ್ತ ಮಿತ್ರರಿಗೆ ನನ್ನ ನಮನಗಳು. ಮತ್ತೊಂದು ಬಾರಿ ಮಂಗಳೂರಿಗೆ ಬರುವ ಒಂದು ಅವಕಾಶ ನನ್ನದಾಗಿದೆ. ಮತ್ತೊಂದು ಬಾರಿ ಒಂದು ತುಳು ಚಿತ್ರದಲ್ಲಿ ಅಭಿನಯಿಸೋ ಅಂತ ಒಂದು ಅವಕಾಶ ಸಿಕ್ತು. ಈ ಹಿಂದೆ ನಾನು ಅಂಬರ್ ಕೇಟರರ್ಸ್ ಅನ್ನೋ ಒಂದು ಚಿತ್ರಕ್ಕಾಗಿ, ತುಳು ಚಿತ್ರಕ್ಕಾಗಿ ಬಂದಿದ್ದೆ. ಹಲವಾರು ಕನ್ನಡ ಚಿತ್ರಗಳಿಗೆ ಅದರ ಚಿತ್ರೀಕರಣಕ್ಕೆ ನಾನು ಮಂಗಳೂರಿಗೆ ಬಂದಿದ್ದೆ. ಮಂಗಳೂರಿನ ಸುತ್ತಮುತ್ತ ಇರುವ ಎಲ್ಲ ಊರುಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಫಿದಾಯಿ ಬಹಳ ವರ್ಷಗಳ ನಂತರ, ಅಂಬರ್ ಕೇಟರರ್ಸ್ I think 2013, 14ರಲ್ಲೋ ಬಂತು ಅಂತ ಕಾಣುತ್ತೆ. ಅದಾದ ನಂತರ ನಾನು, ಆಗಿದೆ ಒಂದು 8, 9, 10 ವರ್ಷಗಳಾಯ್ತೇನೋ. ಅದಾದ ನಂತರ ನಾನು ಈ ಫಿದಾಯಿ ಅನ್ನೋ ತುಳು ಚಿತ್ರಕ್ಕೆ ಮತ್ತೊಮ್ಮೆ ಬಂದಿದ್ದೇನೆ. ಬಹಳ ಪ್ರೀತಿ ಕೊಟ್ಟಂತ ಒಬ್ಬ ಅಭಿನಯ ಕ್ಷೇತ್ರದಲ್ಲಿ ಒಂದು 250, 300 ಚಿತ್ರಗಳನ್ನ ಮಾಡಿರೋ ನನಗೆ ಫಿದಾಯಿ ಚಿತ್ರದ 301ನೇ ಚಿತ್ರನೋ ಏನೋ, ಅದು ನನ್ನನ್ನು ಸೆಳೆದುಕೊಂಡು ಬಂದಿದೆ. ಮತ್ತೊಮ್ಮೆ ನನ್ನ ಇಡೀ ಕರಿಯರ್ನಲ್ಲಿ ಬಹಳ ಖುಷಿ, ಸಮಾಧಾನ ಕೊಟ್ಟಂತ ಚಿತ್ರಗಳಲ್ಲಿ ಫಿದಾಯಿ ಚಿತ್ರ ಕೂಡ it stands out. ಇದು ಇನ್ನೊಂದು ಒಂದು ಮಜಲು. ಸಾಕಷ್ಟು ವ್ಯಾಪಾರಿ ಚಿತ್ರಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಇದೊಂದು ಕಲಾತ್ಮಕ ಚಿತ್ರ, ಕಲಾತ್ಮಕವಾದಂಥ ಒಂದು ತಂಡ, ಬಹಳ ಕ್ರಿಯೇಟಿವ್ ಆದಂಥ ಒಂದು ತಂಡ. ಹಾಗೆ ನನಗೆ ಪಾತ್ರವೂ ಕೂಡ ಬಹಳ ಭಿನ್ನವಾಗಿ, ವಿಭಿನ್ನವಾಗಿ ಇರುವಂಥದ್ದು. ಆ ಪಾತ್ರಕ್ಕೆ ನೀವೇ ಮಾಡಬೇಕು ಅಂತ ನಮ್ಮ ಸಂತೋಷ್ ಮಾಡ ಅವರು ಬಂದು ಕೇಳಿಕೊಂಡಾಗ ನನಗೆ ಬಹಳ ಖುಷಿಯಾಗೋಯ್ತು. ಅವರು ಕಥೆಯನ್ನು ನರೇಟ್ ಮಾಡಿದಾಗ, ಪಾತ್ರದ ಬಗ್ಗೆ ಹೇಳಿದಾಗ. ಡೈರೆಕ್ಟರ್ ಸಂತೋಷ್ ಮಾಡ ಅವರು ನನಗೆ ಹಳೆ ಪರಿಚಯ. ಈ ಹಿಂದೆ ಶಿಕಾರಿ ಅಂತ ಒಂದು ಕನ್ನಡ ಮತ್ತು ಮಲಯಾಳಂನಲ್ಲಿ ನಿರ್ಮಾಣಗೊಂಡಂತ ಚಿತ್ರ, ನಮ್ಮವರೇ ಆದ ಅಭಯ ಸಿಂಹ ಅವರು ತುಳು ಸಿನಿಮಾ ಒಂದು ಮಾಡಿದ್ರು ಅಂತ ಕಾಣುತ್ತೆ, ಪಡ್ದಾಯಿ ಅಂತ, ಪಡ್ಡಾಯಿ, ಪಡ್ಡಾಯಿ. ಅವರು ಶಿಕಾರಿ ಚಿತ್ರದ ನಿರ್ದೇಶಕರು. ಅದರಲ್ಲಿ ಮಮ್ಮೂಟಿ ಸರ್ ಅವರು ನಾಯಕ ನಟನಾಗಿ ಕೆಲಸ ಮಾಡಿದ್ರು. ಆ ಚಿತ್ರದಲ್ಲಿ ನನಗೂ ಒಂದು ಪಾತ್ರಕ್ಕೆ ಆಯ್ಕೆ ಮಾಡ್ಕೊಂಡಿದ್ರು. ನಾನು ಆ ಪಾತ್ರವನ್ನು ಮಾಡಿದೆ. ಆ ಸಮಯದಲ್ಲಿ ಆ ಚಿತ್ರಕ್ಕೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದವರು ನಮ್ಮ ಸಂತೋಷ್ ಮಾಡೋರು. ನನಗೆ ನಾನು ಯಾವುದೋ ಒಂದು ಚಿತ್ರಕ್ಕೆ ಮಂಜೇಶ್ವರದಲ್ಲಿ ಶೂಟಿಂಗಲ್ಲಿದ್ದೆ, ಒಂದು ಕನ್ನಡ ಚಿತ್ರಕ್ಕಾಗಿ. ಮಂಗಳೂರಿನಿಂದ ಸಂತೋಷ್ ಮಾಡೋರು ಫೋನ್ ಮಾಡಿದ್ರು, ಸರ್ ಒಂದು ಈ ಥರದೊಂದು ಚಿತ್ರ ಇದೆ, ಒಂದು ಕಲಾತ್ಮಕ ಚಿತ್ರ, ಎಲ್ಲ ದೃಷ್ಟಿಯಿಂದಲೂ ವ್ಯಾಪಾರಿ ಚಿತ್ರಕ್ಕಿಂತ ಬಹಳ ಕಡಿಮೆ, ಎಲ್ಲದರಲ್ಲೂ ನಿಮಗೆ ಆ ವ್ಯಾಪಾರಿ ಚಿತ್ರಗಳಲ್ಲಿ ಸಿಗುವಂಥ ಎಲ್ಲ ಅನುಕೂಲತೆಗಳು ನಿಮ್ಗೆ ಇಲ್ಲಿ ಇಲ್ಲ, ಬಟ್ ಆದರೆ ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಇಡೀ ತಂಡ ಅಂದ್ಕೊಂಡಿದ್ದೀವಿ, ನಿಮ್ಮನ್ನ ಬಂದು ಕಾಣಬೇಕು ಅಂತಿದ್ದೀವಿ ಬೆಂಗಳೂರಿನಲ್ಲಿ, ಸಿಗ್ತೀರಾ? ನನಗೆ ಸಂತೋಷ್ ಮಾಡೋರು ಇಲ್ಲಿಂದ ಮಾಡಿದಾಗ ನನಗೆ ಒಂದು ಖುಷಿ ಆಯಿತು. ಒಂದು ಕಲಾತ್ಮಕ ಚಿತ್ರ, ನನಗೂ ಸಾಕಷ್ಟು ಕಮರ್ಷಿಯಲ್ ಸಿನಿಮಾಗಳು ಮಾಡಿ ಮಾಡಿ ಎಲ್ಲೋ ಒಂದು ಕಡೆ ಸಂಪೂರ್ಣವಾದಂಥ ಒಂದು ಜೀವಿಸುವಂಥ ಒಂದು ಪಾತ್ರ ಇನ್ನೂ ನನಗೆ ಸಿಕ್ಕಿಲ್ವೇನೋ ಅನ್ನೋ ಒಂದು ತರಿಸ್ತಿತ್ತು. ಸೊ ಹಾಗಾಗಿ ಸಂತೋಷ್ ಮಾಡೋರಿಗೆ ನೀವು ಯಾಕೆ ಬೆಂಗಳೂರಿಗೂ ಬರ್ತೀರಿ, ನಿಮ್ಮ ಪಕ್ಕದೂರಲ್ಲೇ ಇದ್ದೀನಿ ಮಂಜೇಶ್ವರದಲ್ಲಿ, ಬನ್ನಿ ಅಂತಂದೆ. ಅವರು ಒಂದು ಅರ್ಧ ಮುಕ್ಕಾಲು ಗಂಟೆ 1 ಅವರ್ ಅಂತ ಕಾಣುತ್ತೆ ಬಂದರು, ಭೇಟಿ ಮಾಡಿದ್ರು, ಕತೆ ಹೇಳಿದ್ರು, ಪಾತ್ರದ ಬಗ್ಗೆ ಹೇಳಿದ್ರು. ನಾನು ಅದೇನೋ ಗೊತ್ತಿಲ್ಲ, ಆ ಒಂದು ಆ ಸಮಯ ಆ ಗಳಿಗೆ ಆಗಿತ್ತೋ ಅಥವಾ ಆ ಪಾತ್ರ ಆ ಕತೆ ಆಗಿತ್ತೋ, ನಾನು ಇಮಿಡಿಯೇಟ್ ಆಗಿ ಇನ್ಯಾವುದೇ ಯೋಚನೆ ಮಾಡದೆ ನಾನು ಮಾಡ್ತಿದ್ದೀನಿ ನಿಮ್ಮ ಸಿನಿಮಾದಲ್ಲಿ ಅಂತ ಹೇಳಿದೆ. ಹಾಗಾಗಿ ಇದು ಹಿನ್ನೆಲೆ. ಇವತ್ತು ನಮ್ಮ ಚಿತ್ರ, ನಮ್ಮ ಪಿದಾಯಿ ಚಿತ್ರ ಸಾಕಷ್ಟು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಗಳಲ್ಲಿ ಅಫಿಷಿಯಲ್ ಸೆಲೆಕ್ಷನ್ ಆಗಿದೆ. ಅದು ಕೋಲ್ಕತ್ತಾ ಫೆಸ್ಟಿವಲ್ ಆಗ್ಬೋದು, ಜಾರ್ಖಂಡ್ದಾಗ್ಬೋದು, ಶಿಮ್ಲಾದಾಗ್ಬೋದು, ಈಗ ಕ್ಯಾಲಿಫೋರ್ನಿಯಾದಲ್ಲೂ ಕೂಡ ಒಂದು ಫೆಸ್ಟಿವಲ್ ಆಗುತ್ತೆ, ಇಂಟರ್ನ್ಯಾಷನಲ್ ಫೆಸ್ಟಿವಲ್. ಅದಕ್ಕೆ ನಮ್ಮ ಚಿತ್ರ ಪಿದಾಯಿ ಆಯ್ಕೆಗೊಂಡಿದೆ. ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಎರಡನೇ ಬೆಸ್ಟ್, ಈಗ ತಾನೇ ಹೇಳಿದ್ರು ಸಂತೋಷ್ ಮಾಡೋರು, ಎರಡನೇ ಪ್ರಶಸ್ತಿಯನ್ನ ತನ್ನದಾಗಿಸ್ಕೊಂಡಿದೆ ಈ ಚಿತ್ರ. ಬಹಳ ಒಳ್ಳೆ ಪ್ರತಿಕ್ರಿಯೆ ಆ ಫೆಸ್ಟಿವಲ್ ಅಲ್ಲಿ ನಮ್ಮ ಈ ತುಳು ಚಿತ್ರಕ್ಕೆ ಸಿಕ್ಕಿದೆ. ಅಂಡ್ ಆ ಎಲ್ಲೋ ಕೆಲವು ಈ ಥರದ ಬಹಳ ಚೆನ್ನಾಗಿರುವಂತಹ ಚಿತ್ರಗಳು ಬರೀ ಫೆಸ್ಟಿವಲ್ ಅಲ್ಲೇ ಕಳೆದೋಗ್ಬಾರ್ದು ಅನ್ನೋ ಕಾರಣಕ್ಕೆ ಇನ್ನಷ್ಟು ಹೆಚ್ಚಿನ ಜನಸಂಖ್ಯೆ, ಇನ್ನಷ್ಟು ಜನರ ಪ್ರೀತಿ ಗಳಿಸ್ಕೊಳ್ಳಿ ಅನ್ನೋ ಕಾರಣಕ್ಕೆ ಅದನ್ನು ನಾವು ಎಲ್ಲರೂ ಸೇರಿ ತಂಡ, ನಮ್ಮ ನಿರ್ದೇಶಕರ ಇದರಲ್ಲಿ ನಿರ್ಮಾಪಕರ ಏನಂತಾರೆ ಉಸ್ತುವಾರಿಯಲ್ಲಿ ಅಥವಾ ಅವರ ಗೈಡೆನ್ಸಲ್ಲಿ ಈಗ ಮಂಗಳೂರಿನಲ್ಲಿ ಮೇ 9ನೇ ತಾರೀಕು ಅದನ್ನು ರಿಲೀಸ್ ಮಾಡಬೇಕು ಅಂತ ನಾವೆಲ್ಲ ಉತ್ಸುಕರಾಗಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ ಜನಗಳೇ ಹೆಚ್ಚೆಚ್ಚು ತಲುಪಿಸೋ ರೀತಿಲೇ ಆಗಲಿ ಅಂತ ನಾವು ಇವತ್ತು ನಿಮ್ಮ ಮುಂದೆ ಬಂದಿದ್ದೀವಿ.
ನಾವು ಕೇಳಪಟ್ಟೆ ಎಲ್ಲೋ ಕನ್ನಡ ಚಿತ್ರಗಳಿಗಿಂತ ಹೆಚ್ಚಾಗಿ ಇಲ್ಲಿ ತುಳು ಚಿತ್ರಗಳನ್ನ ತುಳು ಜನತೆ ಬಹಳ ಬಂದು ಚಿತ್ರಮಂದಿರಗಳಲ್ಲಿ ಕೂತು ನೋಡ್ತಾರೆ ಅನ್ನೋ ಒಂದು ವಿಚಾರ ತಿಳಿತು, ಬಹಳ ಖುಷಿ ಆಯಿತು. ಇಲ್ಲಿ ಮಾತ್ರ ಅಲ್ಲ, ದೂರದ ದುಬೈನಲ್ಲೂ ಕೂಡ ಅಲ್ಲಿ ನಮ್ಮ ಕೆಲವಾರು ಗೆಳೆಯರು ಹೇಳ್ತಾ ಇರ್ತಾರೆ, ಬಹಳ ಒಂದು ಉತ್ಸುಕತೆ, ಆಸಕ್ತಿ, ಪ್ರೀತಿ ತೋರಿಸ್ತಾರೆ, ಬರ್ತಾರೆ, ನೋಡ್ತಾರೆ, ಒಳ್ಳೆ ಚಿತ್ರಗಳನ್ನ ಪ್ರೋತ್ಸಾಹಿಸ್ತಾರೆ, ಎಸ್ಪೆಷಲಿ ತುಳು ಜನ ಅಂತ. ನನಗೂ ಅದರ ಪರಿಚಯ ಆಗಿದೆ. ನಾನು ಇಲ್ಲಿ ಬಂದಾಗೆಲ್ಲ ಸಾಕಷ್ಟು ಏನೋ ಇಲ್ಲಿನ ಜನ, ಇಲ್ಲಿನ ಆತಿಥ್ಯ, ಇಲ್ಲಿನ ಊಟ ಎಲ್ಲವೂ ಒಟ್ಟಾರೆಯಾಗಿ ಕೊನೆಯಲ್ಲಿ ನಮಗೆ ಆ ಒಂದು ಸಮಾಧಾನ, ಚಿತ್ರದ ಪಾತ್ರವೇ ಆಗಲಿ ಅಥವಾ ಚಿತ್ರವಾಗಲಿ ಇಡೀ ತಂಡವೇ ಆಗಲಿ ಒಂದು ಒಟ್ಟು ಕುಟುಂಬದ ವಿಚಾರವಾಗಿ ಮಾತಾಡಿದ್ರು. ಚಿತ್ರದಲ್ಲಿ ಮಾತ್ರ ಅಲ್ಲ, ಚಿತ್ರೀಕರಣದ ಸಮಯದಲ್ಲಿ ಚಿತ್ರೀಕರಣದಲ್ಲಿ ತೊಡಗಿಸ್ಕೊಂಡಿರೋರು ಎಲ್ಲರೂ ಕೂಡ ಒಂದು ಒಟ್ಟು ಕುಟುಂಬದ ಒಂದು ವಾತಾವರಣ ಇರ್ತದೆ. ಆದ್ದರಿಂದ ನನಗೆ ಹೆಚ್ಚು ಒಂದು ಪ್ರೀತಿ ಇಲ್ಲಿಗೆ ಬಂದು ಕೆಲಸ ಮಾಡಲಿಕ್ಕೆ. ಸೊ ಇಷ್ಟು ಈ ಚಿತ್ರದ ಬಗ್ಗೆ. ನಿಮ್ಮ ಸಪೋರ್ಟ್ ತುಂಬಾ ಬೇಕಾಗಿದೆ. ಈ ಚಿತ್ರ ಹೆಚ್ಚು ಜನಕ್ಕೆ ತಲುಪಿ, ನಮ್ಮ ಚಿತ್ರಕ್ಕೆ ಮೇ 9 ಏನು ರಿಲೀಸ್ ಆಗ್ತಾ ಇದೆ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಅವರ ಆಶೀರ್ವಾದ ಸಿಗೋ ಹಾಗೆ ನೀವೆಲ್ಲರೂ ಅವರ ಈ ವಿಚಾರವನ್ನ ತಲುಪಿಸ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ದಯಮಾಡಿ ಆ ಕೆಲಸವನ್ನ ಮಾಡ್ತೀರಿ ಅನ್ನೋ ಒಂದು ನಂಬಿಕೆಯಿಂದ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you, thank you so much.
ಕಲಾತ್ಮಕ ಚಿತ್ರ ಅಂದರೆ ಥಿಯೇಟ್ರಿಗೆ ಬರಲ್ಲ, ಅದು ಮುಂಚಿಂದ ಬಂದ್ಬಿಟ್ಟಿದೆ ಆ ಥರ. ಈಗ ನೀವು ಥಿಯೇಟ್ರಿಗೆ ಬರ್ತಾ ಇದ್ದೀರಾ, ಯಾವ ಬೇಸ್ ಮೇಲೆ ಬರ್ತಾ ಇದ್ದೀರಾ, ಹೇಗೆ ಜನಕ್ಕೆ ತಲುಪೋದು ಅಂತ ಇದ್ದೀರಾ?
ಇಲ್ಲ, ಈ ಕಲಾತ್ಮಕ ಚಿತ್ರ ಅಂದ್ರೆ ನೀವು ಅವಾರ್ಡ್ ಸಿಕ್ಕಿದ ಸಿನಿಮಾಗಳಿಗೆ ಬೇಕಾ ಹೇಳ್ತಾ ಇದ್ದೀರಲ್ಲ?
ಅಲ್ಲ, ಟೋಟಲಿ ಕಲಾತ್ಮಕ.
ಈಗ ಮುಂಚೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನ್ಯಾಷನಲ್ ಅವಾರ್ಡ್ ಬಂತು, ಅದು ಒಂದು ಕಲಾತ್ಮಕ ಚಿತ್ರ, ಥಿಯೇಟರ್ ಅಲ್ಲಿ ಯಶಸ್ಸು ಗಳಿಸಿದೆ. ಈಗ ಕಾಂತಾರ ಆಗಲಿ, ಅದು ಕಲಾತ್ಮಕ ಚಿತ್ರ, ನ್ಯಾಷನಲ್ ಅವಾರ್ಡ್ ಬಂತು, ಅದು ಥಿಯೇಟರ್ ಅಲ್ಲಿ ಸಕ್ಸಸ್ ಆಗಿದೆ, ಬ್ಲಾಕ್ ಬಸ್ಟರ್ ಆಗಿದೆ. ಹಾಗೆ ನಾವು ಉದಾಹರಣೆ ಕೊಡ್ತಾ ಹೋಗ್ಬೋದು. ನಮ್ಮ ಜೊತೆ ಬಂದಂತ ಈಗ ಅವಾರ್ಡ್ ಸಿಕ್ಕಿದಂತ ದಸ್ಕತ್ ಆಗಲಿ, ಅದೊಂದು ಕಲಾತ್ಮಕ ಚಿತ್ರ ಅಂತ ಗುರುತಿಸ್ಕೊಂಡಿದ್ದಾರೆ, ಅದು ಥಿಯೇಟರ್ ಅಲ್ಲಿ ಮಂಗಳೂರಿನಲ್ಲಿ ತುಂಬಾ ಸಕ್ಸಸ್ ಆಗಿದೆ. ಹಾಗೆ ಒಳ್ಳೆ ಸಿನಿಮಾಕ್ಕೆ ಖಂಡಿತವಾಗಿ ತುಳು ಜನರು ಸಪೋರ್ಟ್ ಮಾಡ್ತಾರೆ ಎಂದಿರುವ ತುಂಬಾ ಒಂದು ಆತ್ಮವಿಶ್ವಾಸ ನಮಗೆ, ನಮ್ಮ ತಂಡಕ್ಕಿದೆ. ಹಾಗೆ ನಾವು ಬ್ಯಾಂಗ್ಳೂರು ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ನಾವು ಇದನ್ನ ಪ್ರದರ್ಶನ ಮಾಡಿದಾಗ ಅಲ್ಲಿಗೆ ಬಂದಂತಹ ಆಡಿಯನ್ಸ್ ನಮ್ಮ ಯಾರು ಪರಿಚಿತ ಆಗಿರಲಿಲ್ಲ, ಅವರೆಲ್ಲ ನಮಗೆ ಬಂದಂತಹ ಒಂದು ಸಪೋರ್ಟ್ ಅಂತ ಹೇಳೋದು ನಿಜವಾಗಿಯೂ ಆವಾಗಲೇ ಆ ಸಪೋರ್ಟ್ ಅದು ನೋಡುವಾಗಲೇ ಇದು ಆದಷ್ಟು ಬೇಗ ಥಿಯೇಟರ್ಗೆ ತಲುಪಿಸಬೇಕು ಅಂತ ನಾವು ನಿರ್ಧಾರ ಮಾಡಲಿಕ್ಕೆ ಕಾರಣನೇ ಅದು. ಖಂಡಿತವಾಗಿ ಒಳ್ಳೆ ಸಿನಿಮಾಗಳನ್ನ ತುಳು ಮಂಗಳೂರಿನ ಜನತೆ ತೆಗಿತಾರೆ ಅಂತ ನಾವು ಮುಂಚೆ ಪ್ರೂವ್ ಮಾಡಿದ್ದೇವೆ. ಕೆಟ್ಟ ಸಿನಿಮಾಗಳನ್ನ ಯಾರು ಇಲ್ಲಿ ಸಕ್ಸಸ್ ಮಾಡಿಸ್ಲಿಲ್ಲ. ಯಾಕಂದ್ರೆ ಲಕ್ಷಾಂತರ ಕೋಟಿಗಳ ಕೋಟಿ ಕೋಟ್ಯಾಂತರ ಖರ್ಚು ಮಾಡಿ ಅಡ್ವರ್ಟೈಸ್ ಮಾಡಿದ ಸಿನಿಮಾಗಳು ಇಲ್ಲಿ ಸಕ್ಸಸ್ ಆಗೇ ಇಲ್ಲ. ಮಂಗಳೂರಿನಲ್ಲಿ ಸ್ಪೆಷಲಿ ಶರತ್ ಸರ್ ಹೇಳ್ತಾ ಇದ್ರು ಮುಂಚೆ, ಮಂಗಳೂರು ಡಿಫರೆಂಟ್ ಮಾರ್ಕೆಟ್, ನೀವು ಬ್ಯಾಂಗ್ಳೂರಿನಲ್ಲಿ ಒಂದು ಸಿನಿಮಾ ಹೇಗಾದ್ರೂ ಒಂದು ಸಕ್ಸಸ್ ಮಾಡ್ಬೋದು, ಮಂಗಳೂರಿನಲ್ಲಿ ಸಕ್ಸಸ್ ಆ ಕಷ್ಟ. ಯಾಕಂದ್ರೆ ಒಳ್ಳೆ ಸಿನಿಮಾ ಮಾತ್ರ ಆಗಿರೋದು. ಇಲ್ಲಿ ನಾವು ಒಳ್ಳೆ ಸಿನಿಮಾಕ್ಕೆ ಬೇಕಾಗಿ ನಾವು ಭಾಷೆಯನ್ನು ನೋಡದೆ ಮಲಯಾಳಂ ಸಿನಿಮಾವನ್ನು ಸಹ ಇಲ್ಲಿ ಸಕ್ಸಸ್ ಮಾಡಿದ ಹಿಸ್ಟ್ರಿ ಇದೆ. ಆದ ಕಾರಣ ಈ ನಮ್ಮ ಸಿನಿಮಾದ ಮೇಲೆ ನಮಗೆ ಪೂರ್ಣ ನಂಬಿಕೆ ಇದೆ. ಆದ ಕಾರಣ ಖಂಡಿತವಾಗಿಯೂ ಇದು ಪ್ರೇಕ್ಷಕರು ಮೌತ್ ಪಬ್ಲಿಸಿಟಿ ಇದು ಸಕ್ಸಸ್ ಆಗತ್ತೆ.
ಎಷ್ಟು ಥಿಯೇಟ್ರ್ ಇದೆ?
ನಾವು 15 ಥಿಯೇಟರ್ ಸೆಂಟರ್ಸ್ ಅಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ.
ಅದರಲ್ಲಿ ಸಿಂಗಲ್ ಯಾವುದು ಸಿಂಗಲ್ ಥಿಯೇಟರ್ಸ್?
ಅಲ್ಲ, ಸಿಂಗಲ್ಸ್ ಥಿಯೇಟ್ರು ಇನ್ನೂ ತೀರ್ಮಾನ ಮಾಡಲಿಲ್ಲ. ಯಾಕಂದ್ರೆ ಥಿಯೇಟರ್ ಅವೈಲಬಿಲಿಟಿ ಒಂದು ವಿಷಯ ಇದೆ. ಯಾಕಂದ್ರೆ ಈಗ ನೋಡೋಣ, ನಮ್ಮ ಇದು ಫಸ್ಟ್ ಡೇ ನಾವು ರೆಸ್ಪಾನ್ಸ್ ಇಟ್ಕೊಂಡು ನೆಕ್ಸ್ಟ್ ಅದನ್ನ.
ಥ್ರೂ ಔಟ್ ಕರಾವಳಿ ಮಾಡ್ತಾ ಇದ್ದೀರಾ ಅಥವಾ ಮಂಗಳೂರು
ಹೌದು, ಥ್ರೂ ಔಟ್ ಕರಾವಳಿ ಮಾಡ್ತೀವಿ.
ಕಾಸರಗೋಡುವರೆಗೆ?
ಕಾಸರಗೋಡುವರೆಗೆ. ಹೌದು, ನನ್ನ ಎಲ್ಲಾ ಸಿನಿಮಾದಲ್ಲೂ ಅವ್ರು ಆಕ್ಟ್ ಮಾಡಿದ್ದಾರೆ.
ಶರತ್ ಅವರ ಪಾತ್ರಕ್ಕೆ ನೀವೇ ವಾಯ್ಸ್ ಕೊಟ್ಟಿದ್ದೀರಾ ಇಲ್ಲ?
ಅವರೇ, ಅಯ್ಯೋ ಸರ್, ನಾವು ಶರತ್ ಸರ್ ಅನ್ನ ಸೆಲೆಕ್ಟ್ ಮಾಡಿದೆ ಅವರ ಆಕಾರ ಆ ಶಬ್ದಕ್ಕೆ ಬೇಕಾಗಿ ಅವರೇ ಡಬ್ ಮಾಡಿದ್ದಾರೆ. ಪಾಪ ಅವ್ರು ತುಂಬಾ ಕಷ್ಟಪಟ್ಟಿದ್ದಾರೆ. ಆದ್ರೆ ಸಿನಿಮಾ ನೋಡಿದರೆ ಗೊತ್ತು, ಅವರು 100ಕ್ಕೆ 100% ಅದನ್ನ ಅವರು ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಯಾಕೆಂದ್ರೆ ನನಗೆ ತುಳು ಅಷ್ಟು ಬರೋಲ್ಲ, ಅವ್ರಿಗೆ ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ.
ಇಲ್ಲ, ನನ್ನದೇ ಧ್ವನಿ ಅದಕ್ಕೆ. ಒಂದು ನನ್ನ ಪಾತ್ರಗಳಿಗೆ ಅದು ಯಾವುದೇ ಭಾಷೆ ಆಗಲಿ, ನಾನು ಕೆಲವಾರು ತಮಿಳು ಚಿತ್ರಗಳು, ಕೆಲವಾರು ತೆಲುಗು ಚಿತ್ರಗಳಲ್ಲಿ ಅಭಿನಯಿಸಿದ್ದೀನಿ, ಈಗಲೂ ಕೂಡ ಮಾಡ್ತಾ ಇದ್ದೀನಿ, ತುಳು ಕೂಡ ಮಾಡಿದ್ದೀನಿ. ಸಂಸ್ಕೃತದ ಒಂದು ಚಿತ್ರ ಕೂಡ ನನಗೆ ಈ ದಿನಮಾನಗಳಲ್ಲಿ ಸಿಕ್ತು. ಅದು ಕೂಡ ಬಹಳಷ್ಟು ಫೆಸ್ಟಿವಲ್ಸ್ಗಳಿಗೆ ಹೋಗಿ ಬಂದಿದೆ. ನನಗೆ ನನ್ನ ದನಿಯ ಬಗ್ಗೆ ನನಗೊಂದು ಸ್ವಾರ್ಥ ಇರೋದಲ್ಲದೆ, ನನ್ನ ದನಿಯ ಬಗ್ಗೆ ನಾನು ಕೆಲಸ ಮಾಡೋ ಡೈರೆಕ್ಟರ್ಸ್ಗೆ, ಪ್ರೊಡ್ಯೂಸರ್ಸ್ಗೆ ಅವ್ರಿಗೂ ಕೂಡ ಅವ್ರಿಗೆ ಒಂದು ಪ್ರೀತಿ ಇದೆ. ನೀವೇ ಮಾಡಿದ್ರೆ ಚಂದ ಅಂತ ಅವರು ಆಸೆ ಪಡ್ತಾರೆ. ನನ್ನ ಪಾತ್ರಕ್ಕೆ ನಾನೇ ದನಿ ಆದ್ರೆ ಅದಕ್ಕಿನ್ನಷ್ಟು ಹೆಚ್ಚಿನ ಜೀವ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದು ಕೂಡಿಸ್ಕೊಂಡು ಒಂದು ಸ್ವಲ್ಪ ನಾನೇ ಕೆಲಸ ಕೊಡೋದು ಜಾಸ್ತಿ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ಗಳಿಗೆ, ಬರಹಗಾರರಿಗೆ, ಯಾರು ಸಂಭಾಷಣೆ ಬರೆದಿರ್ತಾರೋ ಅವ್ರಿಗೆ. ಅವ್ರ ಹತ್ರ ನಾನು ಪ್ರತಿ ಪದದ ಅರ್ಥ, ಅದರ ನಮ್ಮ ರಮೇಶ್ ಶೆಟ್ಟಿಗಾರ್ ಸರ್ ಅವರು ಈ ಚಿತ್ರದ ಕಥೆಯನ್ನ, ಚಿತ್ರಕಥೆಯನ್ನ, ಸಂಭಾಷಣೆಯನ್ನ ಅವರೇ ಬರೆದಿರೋದು. ಸೊ ಅವರಿಗೆ ನಾನು, ಅವ್ರಿಗೂ ಆ ಉತ್ಸಾಹ ಇದೆ. ಅವರು ನಾನು ಕೊಡೋ ಕಾಟನ ಬಹಳ ತಾಳ್ಮೆಯಿಂದ ಸಹಿಸಿಕೊಂಡು ನನ್ನ ಎಲ್ಲ ಕೋರಿಕೆಗಳನ್ನ ಈಡೇರಿಸಿ ಮತ್ತೆ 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 ಮಾಡಿಸಿ ಕೊನೆಗೆ ಅದು ಸರಿಯಾಗಿ ತಲುಪುವವರೆಗೆ ನಾವು ಬಿಡಲಿಲ್ಲ. ಅದು ಕೊನೆಗೆ ಗೊತ್ತಿಲ್ಲ ನಾನು ಎಷ್ಟು ಮಟ್ಟಕ್ಕೆ ಅದನ್ನ ಜಸ್ಟಿಫೈ ಮಾಡಿದ್ದೀನಿ ಅಂತ. ಬಹಳ ಖುಷಿ ಕೊಟ್ಟಿದೆ. ಯಾರು ಇಲ್ಲಿವರೆಗೆ ಕೂಡ ನಿಮ್ಮಲ್ಲಿ ಬಹಳ ಪ್ರಾಮಾಣಿಕವಾಗಿ ನಾನು ತೋಡ್ಕೋಬೇಕು ಅಂತಂದ್ರೆ ಯಾರು ಪೆಟ್ಟು ಮಾಡಿಲ್ಲ. ಸೊ ಬಟ್ ನಮ್ಮ ಪುಷ್ಪರಾಜ್ ಸರ್ ಅವರು, ನಮ್ಮ ರೂಪಾ ವರ್ಕಾಡಿ ಅವರು, ಇವರೆಲ್ಲ ಮಾತಾಡುವ ಅಷ್ಟು ಸುಲಲಿತವಾಗಿ ತುಳು ನನಗೆ ನಿಜವಾಗ್ಲೂ ಬರೋದಿಲ್ಲ. ಆದರೂ ಕೂಡ ಭಾಷೆಯನ್ನ ಕಲಿತು ಅದಕ್ಕೆ ಏನೆಲ್ಲ ಹಾನೆಸ್ಟಿಯನ್ನ ಕೊಡಬೇಕು ಅದನ್ನ ಕೊಟ್ಟಿದ್ದೀನಿ. ಅದನ್ನ ಬಹಳ ಅಚ್ಚುಕಟ್ಟಾಗಿ ಸ್ವೀಕಾರ ಮಾಡಿದ್ದಾರೆ.
ಹಾಗೆ ಇನ್ನೊಬ್ಬ ನಟ ಪ್ರೀತೇಶ್ ಅಂತ, ನಮ್ಮ ಇವಾಗ ಶಿವಾಜಿ ಸಿಂಧೆಯ ನಾಟಕದಲ್ಲಿ ಪ್ರಮುಖ ಪಾತ್ರ, ಅವರು ನಮ್ಮ ಸಿನಿಮಾದಲ್ಲಿ ನಾಯಕನ ವೇಷವನ್ನ ಪಾತ್ರವನ್ನು ಮಾಡಿದ್ದಾರೆ. ಇನ್ನು ರೂಪಾ ಅವರು, ಪುಷ್ಪರಾಜ್ ಅವರು ಏನಾದ್ರು.